ಇಂಡಿ ತಾಲೂಕಿನ ಹಿರೇಬೇವನೂರು ಗ್ರಾಮದ PKPS ಚುನಾವಣೆಯಲ್ಲಿ ಜಯಶಾಲಿಯಾದ ಅಭ್ಯರ್ಥಿಗಳು ಇಂದು ದಿನಾಂಕ 4-3-2025ರಂದು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ PKPSದ ಅಧ್ಯಕ್ಷರಾಗಿ ಶ್ರೀಶೈಲ್ ಸಿದರಾಯ್ ಬಿರಾದಾರ್ ಆಯ್ಕೆಯಾದರು. upaadhyaksha ರಾಗಿ ಭೀಮರಾಯ್ ರಾಮಣ್ಣ ಮೇತ್ರಿಯವರು ಆಯ್ಕೆಯಾದರು. ಇರುವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ದಯಾನಂದ ಸ್ವಾಮಿಗಳು ಹಾಗೂ ಚುನಾವಣಾ ಅಧಿಕಾರಿಯಾಗಿ ಆಗಮಿಸಿದ ವಿಜಯಕುಮಾರ್ ನಾಯಕ್, ಡಾಕ್ಟರ್ ರಮೇಶ್ ಬಿರಾದಾರ್, ರಾಮು ಪಾಟೀಲ್, ಕಾರ್ಬಾರಿ ಬಿರಾದಾರ್ ಅವರು ಸೇರಿದಂತೆ ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು. ವೀಕ್ಷಕರೇ, ಶ್ರೀಶೈಲ್ ಸಿದರಾಯ್ ಬಿರಾದಾರ್ ಅವರು ಏನೇನು ಮಾತನಾಡಿದ್ದಾರೆ ಕೇಳೋಣ ಬನ್ನಿ. ಜೊತೆಗೆ PKPSದ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾದ MG Chappalgaon ಇವರು ನೂತನರಾಗಿ ಆಯ್ಕೆಯಾದ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಹಾಗೂ ಸರ್ವ ಸದಸ್ಯರಿಗೂ ಅತೀವ ಸಂತೋಷದಿಂದ ಬರಮಾಡಿಕೊಂಡರು. ಒಟ್ಟಿನಲ್ಲಿ ಏನೇನು ನಡೆಯಿತು ಈ ಸವಿಸ್ತಾರವಾದ ಮಾಹಿತಿಯನ್ನು ನೋಡೋಣ ಬನ್ನಿ ನಮ್ಮೊಂದಿಗೆ.
ಅಂಗಪ್ಪ ಲಕ್ಷ್ಮಣ ಗೊಂದಾಳ ಅವರಿಗೆ ಗುರುಗಳು ಸನ್ಮಾನಿಸಿದ್ದು.
ಒಂದೇ.
ರಾಘಪ್ಪ ನಾಗಪ್ಪ ಬುರುಕುಲಿ ಅವರಿಗೆ ಗುರುಗಳ ಸನ್ಮಾನ. ಗುರುಗಳ ಸನ್ಮಾನಿಸಿ. ವಿಠ್ಠಲ್ ಅರ್ಜುನ್ಗೆ ಅವರಿಗೆ ಗುರುಗಳ ಸನ್ಮಾನ.
ನನಗೆ ಪ್ರಮಾಣ ಪತ್ರ.
ವೀರಣ್ಣ ರಾಜಕಾರಣಿ ಗುರುಗಳ ಸನ್ಮಾನ. ರಂಗಣ್ಣ ದಂಡಿಯವರಿಗೆ.
ಪಾರ್ವತಿ ಕುಂಬಾರಿಯವರಿಗೆ ಮಲ್ಲಮ್ಮ ರಾಜರಿ. ಸರ್, ಮಲ್ಲಮ್ಮ ಇವರಿಗೆ ಪಾರ್ವತಿ ಕುಂಬಾರ. ನಮಸ್ತೆ. ಗೌರವ ಅವರಿಗೆ ಪಾರ್ವತಿ. ಶಿವಲಾಲ್ ಸೀತಾರಾಮ್ ರಾಠೋಡ್ ಇವರಿಗೆ ವೇದಮೂರ್ತಿ ದಯಾನಂದ.
ಈ ಚುನಾವಣಾ ಅಧಿಕಾರಿಗಳಿಗೆ ದಯಾನಂದ ಗುರುಗಳಿಂದ ಸನ್ಮಾನ.
ಕಾರ್ಯದರ್ಶಿಗಳು ತೊಗೊಂಬರ್ರಿ.
ನೂತನವಾಗಿ
ಸಂಸ್ಥೆ ಕಾರ್ಯದರ್ಶಿಗಳಿಗೆ ನಮ್ಮೂರಿನ ಹಿರಿಯರಾದ ಡಾಕ್ಟರ್ ರಮೇಶ್ ಬಿರಾದವರಿಂದ ಸನ್ಮಾನ. ಬರ್ರಿ ಮಾಡಿ ಅವ್ರಿಗೆ ಮಾಡ್ತಾರೆ.
ಸುರೇಶ್ ನಾಟಿಕಾರಿಯವರಿಗೆ ದುಂಡಪ್ಪ ರಾಯಕೋಡಿಯವರಿಂದ ಸನ್ಮಾನ. ಬರ್ರಿ ಸರ್, ಬಾ ಬಾ ಬಾ.
ಮೊದಲನೇದಾಗಿ ಈ ಗ್ರಾಮದ ದೇವರಾದಂಥ ಶ್ರೀ ಮಲ್ಲಿಕಾರ್ಜುನ ಪಾದಕಮಲವನ್ನು ಸ್ಪರ್ಶಿಸಿ, ಯಾವತ್ತು ವಿವಿಧ ದೇಶಗಳ ಪ್ರಾಥಮಿಕ ಗ್ರಾಮೀಣ ಸಹಕಾರಿ ಸಂಘ ನಿಯಮಿತ ಹಿರೇಬೇವನೂರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆಗಾಗಿ ಸೇರಿದಂಥ, ಹೊಸದಾಗಿ ಆಯ್ಕೆಗೊಂಡಂಥ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರಿಗೆ ನಾನು ಇಲಾಖೆ ಪರವಾಗಿ ಮತ್ತು ನಮ್ಮ ಈ ಸಂಘದ ಪರವಾಗಿ ಸ್ವಾಗತ ಕೋರುತ್ತೇನೆ.
ಪಾಟೀಲ್.
ಅದರ ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಸಮಸ್ತ ಈ ಊರಿನ ಗುರು ಹಿರಿಯರಿಗೂ ಮತ್ತು ಸಮಸ್ತ ಸಹಕಾರಿ ಬಂಧುಗಳಿಗೂ ಮತ್ತು ಸಾರಿ ಗುರುಗಳಿಗೆ ಮೊದಲನೇದಾಗಿ ಅವರಿಗೂ ಕೂಡ ನಾನು ಪಾದಾರ ಕಮಲದಲ್ಲಿ ಸ್ಪರ್ಶ ಇಟ್ಟು ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಕೋರುವ ಮುಖಾಂತರ ಇವತ್ತಿನ ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಗಳನ್ನು ತಮ್ಮ ಮುಂದೆ ಹೇಳಕ್ ಬಯಸ್ತಿದ್ದೀನಿ. ಹಾಗಾಗಿ ಇವತ್ತಿಂದ ತಮ್ಮೆಲ್ಲರೂ ತಿಳಿಸಿದಂತೆ ನಾವು 7 ದಿವಸ ಮುಂಚಿತವಾಗಿಯೇ ನಿಯಮಾನುಸಾರವಾಗಿ ಎಲ್ಲರಿಗೆ ನೋಟಿಸ್ ಜಾರಿ ಮಾಡಿ ಇವತ್ತಿನ ದಿವಸ ಅಧ್ಯಕ್ಷರ ಆಯ್ಕೆ ಅಂತೇಳಿ ನಿಗದಿಪಡಿಸಲಾಗಿತ್ತು. ಆ ನಿಗದಿಪಡಿಸಿದ ಸಮಯದಲ್ಲಿ ಇವತ್ತು ಅಧ್ಯಕ್ಷರ ನಾಮಪತ್ರಗಳನ್ನು ಸಲ್ಲಿಸಿದ್ದಾರೆ. ಆ ನಾಮಪತ್ರಗಳನ್ನು ತಮ್ಮ ಮುಂದೆ ಅಂಗೀಕರಿಸಿ ಘೋಷಣೆ ಮಾಡಲು ಇಚ್ಛೆ ಪಡುತ್ತೇನೆ. ಹಾಗಾಗಿ ಇವತ್ತಿನ ಈ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಶ್ರೀಶೈಲ್ ಸಿದ್ದರಾಯ ಬಿರಾದರ್ ಅವರು ನಾಮಪತ್ರ ಸಲ್ಲಿಸಿದ್ದು, ಅದಕ್ಕೆ ಶ್ರೀ ಗುರಪ್ಪ ವಿಠೋಬ ಡಂಗಿ ಸೂಚಕರಾಗಿದ್ದಾರೆ. ಅದರ ಜೊತೆಗೆ ಅವರಿಗೆ ಅನುಮೋದಕರಾಗಿ ಭಾಗಪ್ಪ ನಾಗಪ್ಪ ಗುರುಕುಲೆ ಅನುಮೋದಕರಾಗಿ ಅವರು ನಾಮಪತ್ರಕ್ಕೆ ಸಹಿ ಮಾಡಿರ್ತಾರೆ. ಹಾಗಾಗಿ ನಾಮಪತ್ರ ಒಂದೇ ಬಂದಿರುವುದರಿಂದ ಶ್ರೀ ಶ್ರೀಶೈಲ್ ಸಿದ್ದರಾಯ ಬಿರಾದರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಬರ್ರಿ. ಅದೇ ರೀತಿಯಂತೆ ವಾಡಿಕೆಯಂತೆ upaadhyaksha ಸ್ಥಾನ ಕೂಡ ಒಂದೇ ನಾಮಪತ್ರ ಬಂದಿದ್ದು, ಶ್ರೀ ಭೀಮರಾಯ ರಾಮಣ್ಣ ಮೇತ್ರಿ ಇವರಿಗೆ ಸೂಚಕರಾಗಿ ರಂಜಾನ್ ಹುಸೇನ್ ಸಾಬ್ ಕೊರಬು ಮತ್ತು ಅನುಮೋದಕರಾಗಿ ಅಂದಪ್ಪ ಲಕ್ಷ್ಮಣ್ ಕದ್ರಾಳ್ ಇವರು. ಇದು ಕೂಡ ಒಂದೇ ನಾಮಪತ್ರ ಇರುವುದರಿಂದ ಭೀಮರಾಯ ರಾಮಣ್ಣ ಮೇತ್ರಿ ಇವರು upaadhyaksha ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ. ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಸುಮಾರು ನನಗೆ 15 ದಿವಸಗಳ ಕಾಲಾವಕಾಶ ತಮ್ಮೆಲ್ಲರ ಆಶೀರ್ವಾದದಿಂದ ನಾನು ಈ ಗ್ರಾಮ ಬಂದ ನಂತರ ಇಲ್ಲಿವರೆಗೂ ಕೂಡ ಚುನಾವಣೆಯ ಸಮಯದಲ್ಲಿ ಮತ್ತು ಪರೋಕ್ಷವಾಗಿ ಮತ್ತು ಅಪರೋಕ್ಷವಾಗಿ ಬಹಳ ಸಹಕಾರ ಕೊಟ್ಟಿದ್ದಾರೆ. ಯಾಕಂದ್ರೆ ಯಾವುದೇ ಒಂದು ಚುನಾವಣೆಯ ಪ್ರಕ್ರಿಯೆಗಳು ಸುಗಮವಾಗಿ ಜರುಗಿಸಬೇಕಾದ್ರೆ ಅಲ್ಲಿನ ಪ್ರತಿಯೊಬ್ಬರ ಸಹಕಾರ ಬಹಳ ಮುಖ್ಯ ಆಗ್ತದೆ. ಹಾಗಾಗಿ ಇದು ಒಂದು ದೊಡ್ಡ ಗ್ರಾಮ, ತಮ್ಮದೇ ಆದ ಒಂದು ಖ್ಯಾತಿ ಪಡೆಯುವಂಥ ಗ್ರಾಮ ಮತ್ತು ಈ ಸಂಸ್ಥೆ ಕೂಡ, ಈ ಸಂಸ್ಥೆಯಲ್ಲಿ ತಮ್ಮದೇ ಆದ ಒಂದು ಸಿಬ್ಬಂದಿಯನ್ನು ಕೂಡ ತಮ್ಮೆಲ್ಲರಿಗೆ ನಾವು ಅವರಿಗೂ ಕೂಡ ಸ್ವಾಗತ ಕೋರುವ. ಹಾಗಾಗಿ ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ನನಗೆ ಅನಿಸ್ತಿತ್ತು, ಯಾಕಂದ್ರೆ ಚುನಾವಣೆ ಬರ್ತಾ ಹೋಗ್ತಾವ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ನಿರ್ದೇಶಕರು ತಮ್ಮೆಲ್ಲರ ಸ್ಥಾನ ಹೆಂಗಿರ್ತದಂತ್ರ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾತಾಡ್ತಾವ. ನಾವು ಮಾತುಗಳನ್ನು ಮಾತಾಡಬಾರ್ದು, ಕೆಲಸ ನಿಮ್ಮ ಒಂದು ಈ ನಮ್ಮ ತಾಲೂಕಿನಲ್ಲಿನೇ ಒಂದು ನಾನು ಹೇಳಕ್ ಇಚ್ಛ ಪಡ್ತೀನಿ, ಒಳ್ಳೆಯ ಅಧ್ಯಕ್ಷರನ್ನ ಆಯ್ಕೆ ಮಾಡಿದಿರಿ ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದಿರಿ.
ಹಾಗೆ ಇವತ್ತು ಸಂಸ್ಥೆಗಳು ತಮ್ಮ ನಿಸ್ವಾರ್ಥ ಸೇವೆಯಿಂದ ಮಾಡುವಂತ ಕೆಲಸ ಆಗಬೇಕು. ಸಂಸ್ಥೆಗಳು ತಮ್ಮ ಬರೀ ಹುದ್ದೆಗಾಗಿ ಮಾತ್ರ ಸಂಸ್ಥೆಗಳನ್ನ ಅದಕ್ಕಾಗಿ ಕೆಲಸ ಆಗಬಾರ್ದು. ರೈತರ ಪ್ರತಿಯೊಬ್ಬರ ನಾಡಿ ಮಿಡಿತಗಳನ್ನ ಅರ್ತಿರ್ಬೇಕು. ರೈತರು ಯಾವ ತರ ಅವರಿಗೆ ಬೇಕು ಬೇಡಿಕೆಗಳನ್ನು ಪೂರೈಸುವಂತ ಕೆಲಸ ಆಗಬೇಕು. ಅಂದಾಗ ಮಾತ್ರ ಇಂಥ ನಿರ್ದೇಶಕರು, ಇಂಥ ಅಧ್ಯಕ್ಷರು ಆಯ್ಕೆ ಮಾಡಕ್ ಸಾಧ್ಯ ಅದ ಅಂತೇಳಿ ಒಂದು ಮಾದರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಈ ಗ್ರಾಮದ ರೈತರು ಬಹಳ ಒಳ್ಳೆಯವರಿದ್ದಾರೆ. ಯಾಕಂದ್ರೆ ಒಳ್ಳೇದಕ್ಕೆ ಒಳ್ಳೇದನ್ನು ಬಯಸುವುದು ಮತ್ತು ಯಾರೇ ಆಗಲಿ ಸೋಲು ಗೆಲುವು ಸಮೀಪ ಬಿಟ್ಟು ರೈತಾಪಿ ಜನಕ್ಕೂ ಆಗುವಂತ ಕೆಲಸ ಇಲ್ಲ ಕೂಡಿ ಮಾಡಬೇಕು. ಯಾಕಂದ್ರೆ ಈ ಇಲೆಕ್ಷನ್ ಎಲ್ಲ ಈ ಪ್ರಜಾಪ್ರಭುತ್ವ ಒಳಗೆ ಹಕ್ಕುಗಳು ಇರ್ತಾವ, ಅವು ಮಾಡುವಂತ ಹಕ್ಕು ಇರ್ತಾವ, ಹೋಗುವಂತ. ಬಟ್ ದಿನನಿತ್ಯದ ವ್ಯವಹಾರಗಳನ್ನ ಅದನ್ನೆಲ್ಲನ ಬದಿಗೊತ್ತಿ ತಮ್ಮೆಲ್ಲರ ರೈತಾಪಿ ವರ್ಗಗಳ ಹಿತದೃಷ್ಟಿಯಿಂದ ನಾವು ತಾವೆಲ್ಲರೂ ಕೆಲಸ ಮಾಡ್ತೀರಿ ಮತ್ತು ಒಳ್ಳೆ 5 ವರ್ಷಗಳ ಅವಧಿಗಾಗಿ ಈ ಸಂಘಕ್ಕೆ ಹೆಚ್ಚಿನ ಲಾಭದಂತೆ ಒಯ್ಯುವಂತ ಕೆಲಸ ಮಾಡ್ತೀರಿ ಮತ್ತು ನಿಮ್ಮಂತ ಇಟ್ಟಂತ ಭರೋಸೆ ಎಲ್ಲಾ ರೈತ ಜನರ ಆಶೆಗಳನ್ನು ಬಗೆಹರಿಸಿ ಮತ್ತು ಇನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯೋಜನೆಗಳನ್ನು ಕೂಡ ತಮ್ಮ ಸ್ವತಃ ಸ್ವಗ್ರಾಮಕ್ಕೆ ಬರುವಂತ ವ್ಯವಸ್ಥೆ ಕೂಡ ಆಗ್ತಾ ಇದೆ. ಯಾಕಂದ್ರೆ ಸಾಫ್ಟ್ವೇರ್ ಮಾಡಿದ್ದಾರೆ, ಕೇಂದ್ರ ಸರ್ಕಾರದ ಯೋಜನೆಗಳು ಸಹ ಇಲ್ಲೇ ಇಂಪ್ಲಿಮೆಂಟ್ ಆಗಬೇಕು, ರಾಜ್ಯ ಸರ್ಕಾರ ಇಂಪ್ಲಿಮೆಂಟ್ ಆಗಬೇಕು. ಅಂತ ವ್ಯವಸ್ಥೆ ಒಳಗೆ ಇವತ್ತು ಕೋಆಪರೇಟಿವ್ ಡೆವಲಪ್ಮೆಂಟ್ ಮೂವ್ಮೆಂಟ್ ಕೆಲಸ ಮಾಡ್ತಾ ಇದೆ. ಅದ್ರ ಜೊತೆಗೆ ತಮ್ಮೆಲ್ಲರ ಈ ಗ್ರಾಹಕರಂತೂ ಬಹಳ ಒಳ್ಳೆಯವರಿದ್ದೀರಿ, ಎಲ್ಲರೂ ಪ್ರತಿಯೊಬ್ಬರು ರೈತಾಪಿ ಜನಕ್ಕೆ ಒಳ್ಳೆಯ ಇಲ್ಲಿ ವ್ಯವಹಾರಗಳನ್ನು ಮಾಡ್ತಾ ಇದ್ರಿ. ಬೇರೆ ನಾವು ಗ್ರಾಮಕ್ಕೆ ಹೋಲಿಸಿದ್ರೆ ನಿಮ್ಮ ಗ್ರಾಮ ಬಹಳ ಒಳ್ಳೆಯ ಗ್ರಾಮ ಅಂತ ನಾನು ಹೆಮ್ಮೆಯಿಂದ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಎಲ್ಲಾ ಗ್ರಾಮದಲ್ಲಿ ಆರ್ಥಿಕ ಸದೃಢವಾಗಿ ಸಿದ್ಧಗೊಳ್ಳುವಂತ ಇರೋದು. ನಾನು ನಿನ್ನೆ ಕಡ್ನಿ ಮುಗಿಸ್ಕೊಂಡು ಬಂದೆ. ಕಡ್ನಿ ಊರು ನೋಡಿದ್ರೆ ಬಹಳ ಶ್ರೀಮಂತ ಮತ್ತು ಭಾರಿ ಆರ್ಥಿಕ ಬಲಿಷ್ಠರಿದ್ದಾರೆ. ಆದ್ರೆ ಅದು ಆರ್ಥಿಕ ಅದು ಸಂಸ್ಥೆ ಅದಲ್ಲ, ಅದನ್ನು ವೀಕ್ ಇದೆ. ನಾನು ಅದನ್ನು ಹೇಳಿದೆ, ನಿಮ್ ತಮ್ಮೆಲ್ಲರ ಮನೆ ಮಾತ್ರ ಭದ್ರವಾಗಿಲ್ಲ, ನಿಮ್ಮ ಸಂಸ್ಥೆ ಕೂಡ ಭದ್ರ ಆಗಬೇಕು. ಅಂದಾಗ ಗ್ರಾಮಕ್ಕೆ ಒಂದು ಕಳಸಿದ್ದಂಗೆ. ಎಲ್ಲರೂ ಅಲ್ಲಿ ದೊಡ್ಡ ದೊಡ್ಡ ಕಾಂಟ್ರಾಕ್ಟರು ಮತ್ತು 100 ಎಕರೆ 50 ಎಕರೆ ಇದೆ, ಅವರು ಸಿಕ್ಕಾಪಟ್ಟೆ ಖರ್ಚು ಮಾಡ್ಯಾರ. ನೀವು ಹಾರ ತುರಾಯಿ ಪಟಾಕಿ ನೋಡಿದ್ರೆ ಯಾರೂ ಮಾಡಿಲ್ಲ, ಆ ತರ ದೊಡ್ಡ ಪ್ರಮಾಣದಲ್ಲಿ ಅವರು ಖರ್ಚು ಮಾಡ್ತಾರೆ. ನಾನು ಅನ್ನೋದು ನೀವು ಖರ್ಚು ಮಾಡಕ್ ನಾನು ಬೇಡ ಅನ್ನಲ್ಲ, ಅದ್ರ ಜೊತೆಗೆ ಫಂಡ್ಗಳನ್ನು ಸಂಗ್ರಹಣೆ ಆಗಲಿ, ಪಿಗ್ಮಿ ಸಂಗ್ರಹಣೆ ಆಗಲಿ, ಅಥವಾ ರೈತ ಜನರಿಗೆ ಸಿಗುವಂತ ಸಾಲ ಸೌಲಭ್ಯಗಳನ್ನಾಗ್ಲಿ ಸಿಗುವಂತ ವ್ಯವಸ್ಥೆ ಮಾಡಿದ್ರೆ ಈ ಸಂಸ್ಥೆಗೂ ಮತ್ತು ನಿಮಗೂ ಒಂದು ಹುದ್ದೆಗೆ ಗೌರವ ಬರ್ತದಂತ ಅವ್ರಿಗೆ ಸಲಹೆ ಕೊಟ್ಟೆ. ಹಾಗಾಗಿ ಅವ್ರು ಒಪ್ಕೊಂಡ್ರು, ಇಲ್ಲ ಸರ್, ನಾವು ಇನ್ಮೇಲೆ ಮುಂದಿನ ದಿನಮಾನದಲ್ಲಿ ತಮ್ಮ ಹೇಳಿದಂತೆ ನಾವು FDಗಳಾಗ್ಲಿ, RD ಆಗಲಿ, ಪಿಗ್ಮಿ ಆಗಲಿ, ಪಿಗ್ಮಿನೂ ಸ್ಟಾರ್ಟ್ ಮಾಡಿಲ್ಲ ಅಲ್ಲಿ ಸಿಕ್ಕಾಪಟ್ಟೆ ಬಹಳ ಅಲ್ಲಿ 5 ಕಿಲೋಮೀಟರ್ ಇದೆ ಆದ್ಮೇಲೆ ಪಕ್ಕ ಒಳ್ಳೆ ಊರಿದೆ ಅದನ್ನು. ಹಾಗಾಗಿ ತಾವೆಲ್ಲ ಗ್ರಾಮದ ಹಿತದೃಷ್ಟಿಯನ್ನು ಇಟ್ಕೊಂಡು ತಾವೆಲ್ಲ ಒಳ್ಳೆ ಕೆಲಸ ಮಾಡಿದ್ರಿ ಮತ್ತು ಕಟ್ಟಡ ಕೂಡ ಒಳ್ಳೆ ಸುಚಿತ್ರವಾಗಿ ನಾವು ಇದು ನಿರ್ಮಾಣ ಮಾಡಿದ್ವಿ. ಅದ್ರ ಜೊತೆಗೆ ಬಳಸಿದ್ರು ಪ್ರತಿಯೊಂದಕ್ಕೂ ನಮ್ಮ ಜೊತೆ ಡಿಸ್ಕಸ್ ಮತ್ತು ಸಲಹೆಗಳನ್ನು ತಗೊಂಡಿರ್ತಾರೆ. 2 ಎಕರೆ ಇದನ್ನು ಭೂಮಿನೂ ತಗೊಂಡಿದ್ದೀರಿ. ಇವೆಲ್ಲ ಒಳ್ಳೆಯ ಬೆಳವಣಿಗೆ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಮುಂದಿನ ದಿನಮಾನದಲ್ಲಿ ಸರ್ಕಾರದ ಯೋಜನೆಗಳು ಹೆಂಗದಾವ ಅಂತಂದ್ರೆ ಪ್ರತಿಯೊಂದು ನಿಮ್ಮ ಉಪ್ಪು ಸದಕ್ಕೂ ಈ ಕೋಆಪರೇಟಿವ್ ಮೂವ್ಮೆಂಟ್ದಿಂದ ಹೋಗ್ಬೇಕು, ಪೆಟ್ರೋಲ್ ಸದಕ್ಕೂ ಈ ನಿಮ್ಮ ಕೋಆಪರೇಟಿವ್ ಮೂವ್ಮೆಂಟ್ದಿಂದ ಹೋಗ್ಬೇಕು, ಗ್ಯಾಸ್ ಕೂಡ ನಿಮ್ಮ ಈ ಕೋಆಪರೇಟಿವ್ ಮೂವ್ಮೆಂಟ್ ಹೋಗುವಂತ ಬಯಲಾಗಳನ್ನ ಅಳವಡಿಸಿಕೊಂಡಿದ್ದಾರೆ.
ಅದು ಮುಂದಿನ ದಿನಮಾನದಲ್ಲಿ ಹಂತ ಹಂತವಾಗಿ ಬರ್ಬೋದು ಅಂತ ನನ್ನ ಆಸೆ ಇರ್ಬೋದು. ಬಟ್ ಮುಂದಾಲೋಚನೆ ನಮ್ಗೆ ಬೇಕೇ ಬೇಕು. ನಮ್ಗೆ ಮುಂದೆ ಏನು ಬೇಕು ಅನ್ನೋದು ತಾವು ಈಗ ತಮ್ಮೆಲ್ಲರಿಗೆ ಒಂದು 2 ಎಕರೆ ಇಟ್ಟಿರಲ್ಲ, ಆ ಥರ ವ್ಯವಸ್ಥಿತವಾಗಿ ಒಂದು ಸಂಸ್ಥೆ ಒಳಗೆ ಅದು ಇತ್ತಂದ್ರೆ ಈ ಪಂಪ್ ಏನಾದರೂ ನಮ್ಮ ತಾಲೂಕಿಗೆ ಫಸ್ಟ್ ಆದ್ರೆ ತಮಗೆ ಕೊಡ್ಬೇಕು, ನಾವು ಅಷ್ಟು ಮಾತಾಡ್ಕೊತಿರ್ತೇವೆ. ಅಂತ ವ್ಯವಸ್ಥೆ ಒಳಗೆ ತಮ್ಮ ಈ ಸಂಸ್ಥೆ ಇದೆ. ಹಾಗಾಗಿ ಯಾರೂ ಅನ್ಯತೆ ಭಾವಿಸ್ಕೋಬಾರ್ದು. ಎಲ್ಲರೂ ಒಳ್ಳೆ ಕೂಡ್ಕೊಂಡು ಈ ಸಂಸ್ಥೆಯನ್ನು ಹೆಚ್ಚಿನ ಮಟ್ಟದಲ್ಲಿ ಮುನ್ನಡೆಸ್ಕೊಂಡು ಹೋಗ್ತೀರಿ. ಮತ್ತು ನನ್ನನ್ನು ಈ ಚುನಾವಣಾಧಿಕಾರಿ ಆದ ನಂತರ ಇಲ್ಲಿವರೆಗೆ ಒಳ್ಳೆ ರೀತಿಯಿಂದ ತಾವೆಲ್ಲ ಬಹಳ ಸುಗಮವಾಗಿ ಕೆಲಸ ಮಾಡುವಂಥ ಸಹಕಾರ ಕೊಟ್ಟಿದ್ದಕ್ಕಾಗಿ ಪ್ರತಿಯೊಬ್ಬ ರೈತರಿಗೂ ಕೂಡ ನಾನು ಮತ್ತು ನಿರ್ದೇಶಕರಿಗೂ, ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಮತ್ತು ಗುರುರಿಗೂ ಮತ್ತು ಪೂಜ್ಯರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತು.
ನಮ್ಮ ಸಂಸ್ಥೆಗೆ ಚುನಾವಣಾ ಅಧಿಕಾರಿಯಾಗಿದ್ದು ನಮ್ಮದೇ ಭಾಗ್ಯ ಅಂತ ಹೇಳ್ಬೋದು. ಬಹಳ ಒಳ್ಳೆಯ ಅಧಿಕಾರಿಗಳಿದ್ದಾರೆ. ಅವ್ರ ತಾಲೂಕಿನಲ್ಲಿ, ಡಿಸ್ಟಿಕ್ನಲ್ಲಿ ಕೂಡ ಅವ್ರದ್ದು ಹೆಸರು ಆಗಿದೆ. ಅದಕ್ಕೆ ಅವರು ಹೆಸರು ಇಂಥ ಅಧಿಕಾರಿಯನ್ನು ನೇಮಿಸಿಕೊಂಡಿದ್ದೀವಿ ಅಂದಾಗ ನಾನು ಒಂದು ಸ್ವಲ್ಪ ಬಹಳ ಸಂತೋಷ ಆಯಿತು. ಒಳ್ಳೆಯ ಅಧಿಕಾರಿ ಇದ್ದಾರೆ. ನಮ್ಮ ಸಂಸ್ಥೆ ಈ ಜಾಗ ನಾವು ಅಲ್ಲಿ 2.5 ಎಕರೆ ಖರೀದಿ ಮಾಡ್ಬೇಕಾರೆ ಮೂಲತಃ ಅವರೇ ಕಾರಣೀಭೂತರು. ಅದಕ್ಕೆ ಸಾಕಷ್ಟು ಅಧಿಕಾರಿಗಳ ಜೋಡಿ ಇದು ಮಾಡಿ ಅವರು ಹೆಲ್ಪ್ ಮಾಡಿದ್ದಾರೆ. ಇನ್ನೂ ಏನಾದರೂ ಸರ್ಕಾರ ಸವಲತ್ತು ಬಂದ್ರೆ ಅವ್ರಿಗೆ ಮಾಡ್ಬೇಕಂತ ತಮ್ಮ ಮುಖಾಂತರ ಅವ್ರಿಗೆ ಕೇಳ್ಕೊಳ್ತಾ ಇದ್ದೀವಿ. ಅದಕ್ಕೆ ಬಹಳ ತಮ್ಮೆಲ್ಲರ ಸಹಕಾರದಿಂದ ಈ ಸಂಸ್ಥೆ ಇಷ್ಟು ಬೆಳೀಲಿಕ್ಕೆ ಕಾರಣ ಆಗ್ಯದ. ನಾವು ಪಗಾರ ತಗೊಂಡಿವಿ, ಕೆಲಸ ಮಾಡಿದ್ವಿ, ನಮ್ದೇನು ದೊಡ್ಡದಲ್ಲ. ಆಡಳಿತ ಮಂಡಳಿ ನಿಸ್ವಾರ್ಥ ಸೇವೆ ಮಾಡ್ಯಾರ. ನಿಮ್ಮೆಲ್ಲರ ಸಹಕಾರದಿಂದ ಈ ಸಂಸ್ಥೆ ಇಷ್ಟು ಉನ್ನತಕ್ಕೆ ಬೆಳೆದ. ಇನ್ನೂ ನಿಮ್ಮ ಸಹಕಾರ ಇದ್ರೆ ಇನ್ನೂ ಉನ್ನತಕ್ಕೆ ಬೆಳೆಸಲಿಕ್ಕೆ ನಾವು ಕೂಡ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಪ್ರಯತ್ನ ಮಾಡ್ತೀವಿ. ನಿಮ್ಮ ಸಹಕಾರ ನಮಗೆ ಬಹಳ ಅತ್ಯವಶ್ಯ ಅದ. ಇಷ್ಟು ಹೇಳಿ ಈ ಸಭೆಗೆ ಈ ಸಂಘದ ನೂತನ ಅಧ್ಯಕ್ಷರಾದ ಶ್ರೀಶೈಲಗೌಡ ಬಿರಾದರ್ ಅವರು ತಮ್ಮ ಎರಡು ಮಾತುಗಳನ್ನು ಹೇಳ್ತಾರೆ. ನೂತನವಾಗಿ ಅಧ್ಯಕ್ಷ
ಆಶೀರ್ವಾದ ದಯಾನಂದ ಗುರುಗಳೇ, ನಮ್ಮ AR ಆಫೀಸಿಂದ ಚುನಾವಣಾಧಿಕಾರಿಯಾಗಿ ಬಂದಂಥ ಶ್ರೀ ವಿಜಯಕುಮಾರ್ ಸರ್ ಅವರೇ, ಡಾಕ್ಟರ್ ರಮೇಶ್ ಬಿರಾದರ್ ಅವರೇ, ನಾಗು ಪಾಟೀಲ್ ರೇ, ನಿರ್ಮಲ್ ಬಿರಾದರ್ ಅವರೇ ಹಾಗೂ ನಮ್ಮ ತಾಂಡದಿಂದ ಆಗಮಿಸಿದಂಥ ಕಾರ್ಬಾರಿ ಅವರೇ ಹಾಗೂ ನಮ್ಮ ಊರಿನ ಎಲ್ಲ ಹಿರಿಯರೇ ಹಾಗೂ ಹೊಸದಾಗಿ ಚುನಾಯಿತರಾದ ನಮ್ಮ ಎಲ್ಲ ನಿರ್ದೇಶಕ ಮಂಡಳಿಯವರೇ, ಯುವ ಮಿತ್ರರೇ ಹಾಗೂ ಹೊಸದಾಗಿ ನೂತನವಾಗಿ ಆಯ್ಕೆಯಾದಂಥ ನಮ್ಮ ಅಕ್ಕ ತಂಗಿಯರೇ, ಇವತ್ತಿನ ದಿವಸ ಏನು ಜನ ನಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟು ಎರಡು ಅವಧಿಗೆ ಆರಿಸಿ ಮೂರನೇ ಬಾರಿಗೆ ನಮ್ಮ ಪೆನಲನ್ನು ಯಶಸ್ವಿಯಾಗಿ ಜಯಭೇರಿ ಬಾರಿಸಿದ್ದಕ್ಕೆ ಎಲ್ಲ ಹಿರಿಯರಿಗೆ ಹಾಗೂ ಊರಿನ ಗಣ್ಯ ವ್ಯಕ್ತಿಗಳಿಗೆ ಹಾಗೂ ಷೇರುದಾರರಿಗೆ ಮೊದಲನೇದಾಗಿ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಹೇಳಲು ಬಯಸುತ್ತೇನೆ.
ಈ ಚುನಾವಣೆಯಲ್ಲಿ ಏನು ನಮ್ಮ ಮೇಲೆ ಮತ ಬಾಂಧವರು ವಿಶ್ವಾಸವನ್ನು ಇಟ್ಟು ನಮ್ಗೆ ಆರಿಸಿ ತಂದಿದ್ದಾರೆ. ಯಾಕೆ ಆರಿಸಿ ತಂದಿದ್ದಾರೆ ಅಂದ್ರೆ, ನಾವು ಎರಡು ಪೀರಿಯಡ್ದಲ್ಲಿ ಏನು ನಾವು ಕೆಲಸ ಮಾಡಿದ್ದೀವಿ, ಅವ ಹಾಕಿಕೊಟ್ಟಂಥ ಸಲಹೆ ಸೂಚನೆಗಳನ್ನು ಪಾಲಿಸಿಕೊಂಡು ಯಶಸ್ವಿಯಾಗಿ ಏನು ನಡೆಸ್ಕೊಂಡು ಬಂದೀವಿ, ಅದೇ ವಿಶ್ವಾಸವನ್ನು ನಾವು ಮುಂದುವರಿಸಲಿಕ್ಕೆ ಕಾರಣೀಭೂತರಾಗಿ, ಇಲ್ಲ ಮೂರನೇ ಬಾರಿ ನೀವು ನಿಂದಿರ್ಬೇಕು ಚುನಾವಣೆಗೆ ಅನ್ನೋಂಥ ಒಂದು ಏನು ಕಿವಿಮಾತನ್ನು ಸಲಹೆಯನ್ನು ಕೊಟ್ಟರು. ಅದರಂತೆ ಅವರು ನಾವು ಸ್ಪರ್ಧೆಗಿಳಿದಾಗ ನಮ್ಮ ಜೊತೆಯಾಗಿ ಎಲ್ಲ ಊರಿನ ಹಿರಿಯರು, ಎಲ್ಲ ಮತ ಬಾಂಧವರು, ಎಲ್ಲ ಜಾತಿ ಮತ ಭೇದ ಎಲ್ಲದೇ ಎಲ್ಲರೂ ಕೂಡಿಕೊಂಡು ಏನು ನಮ್ಗೆ ವಿಶ್ವಾಸವನ್ನು ಇಟ್ಟು ಆರಿಸಿ ತಂದಿದ್ದಾರೆ, ಅವರಿಗೆ ಇನ್ನೊಮ್ಮೆ ಕೃತಜ್ಞತೆಗಳನ್ನು ಹೇಳಲು ಬಯಸುತ್ತೇನೆ. ನೀವು ನೋಡಿರ್ಬೋದು, ಸುಮಾರು 10 ವರ್ಷದಲ್ಲಿ ನಾವು ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಕೊಂತ ಬಂದಿದ್ದೀವಿ. ಇವತ್ತು ಒಂದು ಬಿಲ್ಡಿಂಗ್ ರೆಮನೈಸೇಷನ್ ಇರ್ಬೋದು, ಅಚ್ಚುಕಟ್ಟು ಬಿಲ್ಡಿಂಗ್ ಮಾಡಿದ್ದೀವಿ, ಹೊಸ ಕೌಂಟ್ರವನ್ನು ಮಾಡಿ ತೋರಿಸಿದ್ದೀವಿ, 2.5 ಎಕರೆ ಹೊಲವನ್ನು ತಗೊಂಡಿದ್ದೇವೆ. ಅದೇ ರೀತಿಯಾಗಿ ಗೌರ್ಮೆಂಟ್ ಕೊಟ್ಟಂಥ ಒಂದು ಏನು ಟ್ರ್ಯಾಕ್ಟರ್ದ ಅದನ್ನು ಸುಸಜ್ಜಿತವಾಗಿ ವ್ಯವಸ್ಥಿತವಾಗಿ ನಡೆಸಿಕೊಂಡು ಒಂದು 10% ಕನ್ಸೆಷನ್ ರೇಟದಲ್ಲಿ ಕೂಡ ರೈತರಿಗೆ ಸೌಲಭ್ಯವನ್ನು ಕೊಟ್ಟಿದ್ದೇವೆ. ಆಮ್ಯಾಗ ತೊಗರಿ ಕೇಂದ್ರಗಳನ್ನು ಕೂಡ ಮಾಡಿ ತೋರಿಸಿದ್ದೇವೆ. ನಾವು ಏನು ಆರಿಸಿ ಬಂದಿದ್ದು ಬಂದ ಹಿಡಿದು ಏನಾದರೂ ಒಂದು 6 ತಿಂಗಳು ಅಥವಾ ವರ್ಷಿಗೆ ಒಂದು ಹೊಸ ಕೆಲಸ ತೋರಿಸ್ಬೇಕಾಗ್ತದೆ. ಜನ ನಮ್ಮ ಏನು ವಿಶ್ವಾಸ ಇಟ್ಟು ಆರಿಸಿ ತಂದಿರ್ತಾರ, ಅವ್ರು ಇಲ್ಲಿ ಸೊಸೈಟಿಗೆ ಬಂದ್ರೆ ಅಥವಾ ಎಲ್ಲೇ ಕೂತು ಮಾತಾಡೋ ಮುಂದೆ ಕೇಳೋದ್ರ ಸದ್ಯಕ್ಕೆ ನಮಗೊಂದು ಸಂದೇಶ ಅವ್ರಿಗೆ ಮುಟ್ಬೇಕು, ಯಾವ ರೀತಿ ಕೆಲಸ ಮಾಡಕತ್ತಿದ್ದೀವಿ, ಏನು ಅವರಿಗೆ ಒಂದು ಹೊಸ ಕೆಲಸ ಕಾಣಿಸ್ತಂದ್ರೆ ಅವ್ರು ಖುಷಿ ಪಡ್ತಾರ. ಖುಷಿ ಪಟ್ಟಲ್ಲೇ ಈಗ ಈ ರೀತಿಯಾಗಿ ನಮಗೊಂದು ಮೂರನೇ ಬಾರಿಗೆ ಆರಿಸಿ ತಂದಾರ ಅಂದ್ರೆ ತಪ್ಪೇನಿಲ್ಲ.
ಹಾಂ
ಅದೇ ರೀತಿಯಾಗಿ ಆಮ್ಯಾಗ ನಾವು ಚುನಾವಣೆಯಲ್ಲಿ ಏನ ಹೋಗಿದ್ದೆವು, ನಾವು ಜನರಿಗೆ ಒಂದು ಮಾತನ್ನ ಹೇಳ್ಕೊತೇ ಬಂದಿದ್ದೆವು.
ಒನ್ ಟ್ರಿಪ್ ಹೊಡಿ ಬರ್ರಿ. ಹಾಂ, ಒನ್ ಟ್ರಿಪ್
ನೋಡ್ರಿ, 2 ಸಾರಿ ಆರಿಸಿ ತಂದಿರಿ, ಇದೀ ಸಾರಿ ಕೂಡ ನಮಗ ನೀವು ಯಶಸ್ವಿಯಾಗಿ ನಮಗ ಪೂರಾ ಪೆನಾಲ್ಟಿ ಪ್ಯಾನಲ್ ಆರಿಸಿ ಕೊಟ್ಟದ್ದೇ ಖರೆ ಆತಂದ್ರ ನಾವು ನಿಮ್ಮ ಕೆಲಸ ಕಾರ್ಯ ಅಥವಾ ಏನು ನೀವು ಸಲಹೆ ಸೂಚನೆಗಳನ್ನು ಕೊಡ್ತೀರಿ ಅಂತ ಪಾಲಿಸುವಂಥದ್ರ ಜೊತೆಗೆ ಹೊಸದಾಗಿ ಏನೋ ಒಂದು ಆಶ್ವಾಸನೆ ಕೊಟ್ಟಿದ್ದೀವಿ, ಏನು ಹಾಲಿನ ಡೈರಿ ಮಾಡಬೇಕು, ಆಮ್ಯಾಗ ಮತ್ತೊಂದು ಅಲ್ಲಿ ತೋಣಂತ ಹೊಲದಲ್ಲಿ ಕಾಂಪ್ಲೆಕ್ಸ್ ಕಟ್ಟಬೇಕು, ಒಂದು ಗೋಡೌನ ಕಟ್ಟಬೇಕು.
ಬೀಚ್ ಟೈಮ್ನಾಗ ಹೊಡಿ ಬರ್ರಿ. ಹಾಂ, ಲಾಸ್ಟ್ ಟ್ರಿಪ್ ಅದ, ಬೀಚ್ ಟೈಮ್ನಾಗ ಹೊಡಿ. ಹೊಡಿ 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 ಹೊಡಿ, ಬಿಸಿಲು ಒನ್ ಟ್ರಿಪ್ ಹೊಡಿ ನೀ ಬೀಜ.
ಆಮೇಲೆ ಶೀಘ್ರದಲ್ಲಿ ನಮ್ಮ ಚುನಾವಣೆ ನಿಮಿತ್ತವಾಗಿ ಏನು ನೀತಿ ಸಂಹಿತೆ ಇತ್ತು, ಇಲ್ಲಿ ತನಕ ಇವತ್ತಿನವರೆಗೆ ತೊಗರಿ ಕೇಂದ್ರ ಚಾಲೂ ಆಗಿಲ್ಲ, ಆದ್ರೆ ರಿಜಿಸ್ಟ್ರೇಷನ್ ಚಾಲೂ ಅದ. ಆದ್ರೂ ಕೂಡ ಈಗೇನು ನಾವು ಪದಗ್ರಹಣ ಆಯ್ತು, ನಾಳೆ ಹಿಡಿದು ನಾವು ತೊಗರಿ ಕೇಂದ್ರಕ್ಕೆ ಬಡದಾಡಲಿಕ್ಕೆ ಚಾಲೂ ಮಾಡ್ತೀವಿ.
ಹೊಡಿ ನೀ 25 25 ಹೊಡಿ ಬರ್ತದೆ.
4-5 ದಿನದಾಗ ಆ ತೊಗರಿ ಕೇಂದ್ರವನ್ನು ಕೂಡ ಚಾಲೂ ಮಾಡೋರಿದ್ದೇವೆ.
ಹಾಂ, ಆಯ್ತು. ಸರ್ ನಮಸ್ಕಾರ.
ಆಮ್ಯಾಗ ಇದು ಚುನಾವಣೆ ಏನ 5 ವರ್ಷಕ್ಕೊಮ್ಮೆ ಬರ್ತದ. ಈ ಚುನಾವಣೆ 5 ವರ್ಷ ಬರೋದು ಹೋಗುದು ಇದ್ದಿದ್ದೇ, ಅಧ್ಯಕ್ಷ upaadhyaksha ನಿರ್ದೇಶಕರು ಆಗುವುದು ಹೋಗುದೇ. ಇದಕ್ಕೊಂದು ಅಪೋಸಿಟ್ ಪ್ಯಾನಲ್ ಹತ್ರನೂ ಇರ್ತದ, ಅನಿವಾರ್ಯ ಕಾರಣಗಳಿಂದ ಬರ್ತದ. ನಾವು ಒಂದು ಎಲೆಕ್ಷನ್ ಅನ್ನು ಫೇಸ್ ಮಾಡಲೇಬೇಕು. ಫೇಸ್ ಮಾಡೋದು ಅದು ಎಲೆಕ್ಷನ್ ಒಂದೇ ದಿನ.
ಮರುದಿನ ನಾವು ಅವತ್ತು ಇವತ್ತು ಯಾರೇ ನಿಂದಿರಲಿ, ಸೋಲಿ ಗೆಲ್ಲಿ, ಸೋಲು ಗೆಲುವು ಮುಖ್ಯ ಅಲ್ಲ. ಮರುದಿನ ಹಿಡ್ಕೊಂಡು ನಾವು ಮತ್ತೆ ಎಲ್ಲರೂ ಒಂದೇ. ಯಾಕಂದ್ರೆ ನಾವು ಊರ್ ವತಿಯಿಂದ ಇದು ಸೊಸೈಟಿ ಊರಿಂದದ, ನಮ್ದು ಯಾವ ಪೆನಲ್ದು ಅಲ್ಲ, ಯಾವ ಅಪೋಸಿಟ್ ಪೆನಲ್ದು ಅಲ್ಲ, ಈ ಸೊಸೈಟಿ ಇಡೀ ಊರಿಂದ ಇರ್ತದ. ಹೀಗಾಗಿ ಚುನಾವಣೆ ಮುಗಿದು ಮರುದಿನ ಹಿಡ್ಕೊಂಡೆ ನಾವು ಇವತ್ತು ಬೀಳಿ ಹೇಳಿ ಎಲ್ಲರೂ ಒಂದೇ, ಎಲ್ಲರೂ ಕೂಡಿ ಎಲ್ಲರ ಸಲಹೆ ಸೂಚನೆ ಮೇರೆಗೆ ಈ ಒಂದು ಸೊಸೈಟಿಯನ್ನು ಮುನ್ನಡೆಸ್ಕೊಂಡು ಹೋಗುವಂತ ನಮ್ಮ ಹಿರೇಬೇವನೂರ ಗ್ರಾಮದ ಜನರ ಅಭಿಲಾಷೆಯಾಗಿದೆ. ಆ ರೀತಿಯಾಗಿ ನಾವು ಯಾವುದೇ ಒಂದು ಜಾತಿ ಮತ ಭೇದ ಇರ್ಲಾರ್ದೇನೆ ಕೆಲಸ ಮಾಡ್ಕೊಂಡು ಹೊಂಟಿದೀವಿ. ಇವತ್ತು ನಿರ್ದೇಶಕರಾಗಲಿ ಅಥವಾ ನಮ್ಮ ಮತ ಬಾಂಧವರೇ ಆಗಲಿ ಎಲ್ಲ ರೀತಿಯಂತ ಎಲ್ಲರಿಗೂ ಇವತ್ತು ಅವರು ಬೀಳಲಿ ಪೆನಲ್ ಇರಲಿ ಏನೇ ಇರಲಿ ಎಲ್ಲರದು ಕೂಡ್ಕೊಂಡು ಏನು ಅವ್ರ ಕೆಲಸಗಳು ಇರಬೇಕು, ಸಲಹೆ ಸೂಚನೆ ಇದ್ರು ಸದ್ಯಕ್ಕೆ ನಾವು ಕೂಡ್ಕೊಂಡು ಒಂದು ಉತ್ತಮವಾದ ಆಡಳಿತವನ್ನು ನಡೆಸ್ಕೊಂಡು ಹೋಗ್ತೀವಂತ ನಿಮ್ಮಲ್ಲಿ ಮಾತು ಕೊಡುತ್ತೇನೆ. ಅದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ನಮಗೇನು ಜನ ವಿಶ್ವಾಸ ಇಟ್ಟಿದ್ದು ಮೂರನೇ ಸಾರಿ ಆರಿಸಿಕೊಟ್ಟಾರ. ಈ ಸಾರಿ ಮೊದಲಿನಕ್ಕಿಂತ ನಾವು ಆಡಳಿತ ಸ್ಟ್ರಿಕ್ಟ್ ಮಾಡೋರಿದ್ದೇವೆ. ಇವತ್ತು ಯಾವುದೇ ಕೆಲಸ ಕಾರ್ಯಗಳಿರ್ಬೋದು, ಸಿಬ್ಬಂದಿ ವರ್ಗ ಇರ್ಬೋದು, ಟೈಮ್ ಸರಿಯಾಗಿ ಬರೋದು, ಟೈಮ್ ಸರಿಯಾಗಿ ಹೋಗೋದು, ಆಮೇಲೆ ಯಾವುದೇ ಮಿಸ್ಗೈಡ್ ಕೊಡೋದಿಲ್ಲ. ಯಾರ ರೈತರು ಬಂದ್ರು ಸದ್ಯಕ್ಕೆ ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಬೇಕು. ಏ ನೀ ಅಲ್ಲಿ ಹೋಗೋ, ನೀ ಇದು ಮಾಡೋ, ಅದು ಹಂಗದ ಹಿಂಗದ, ಯಾವುದೋ ಕಿರಿಕಿರಿ ನಡೆಯಲ್ಲ. ಅಗದಿ ಸ್ಟ್ರಿಕ್ಟ್ ಅಧಿಕಾರಿಗಳು ತಮ್ಮ ಕೆಲಸ ಆಯಿತು, ಗಾಡಿ ಆಯಿತು, ಟೈಮ್ ಸರಿ ಬರೋದು, ಟೈಮ್ ಸರಿ ಹೋಗೋದು, ಈ ರೀತಿಯಾದಂಥ ವ್ಯವಸ್ಥೆಯನ್ನು ನಾವು ಈ ಸಾರಿ ಮೂರನೇ ಪೀರಿಯಡ್ದಲ್ಲಿ ಏನು ನಾವು ಬಂದಿದ್ದೆವು ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸೋರಿದ್ದೇವೆ. ಆಮ್ಯಾಗ ಎಲ್ಲ ರೀತಿಯಂಥ ಈ ಏನು ಒಂದು ನಮ್ಮ ಮೇಲೆ ವಿಶ್ವಾಸ ಕೊಟ್ಟಿರ್ತಾರೆ. ಈ ಸಾರಿ ಎಲ್ಲ ನಮ್ಮ ರೈತರಿಗೆ ಅನುಕೂಲ ಆಗುವಂಥ ಕೆಲಸ ಮಾಡಿ ತೋರಿಸ್ಬೇಕಾಗ್ಯದ. ಅದಕ್ಕಾಗಿ ನಮ್ಮ ನಿರ್ದೇಶಕ ಮಂಡಳಿ ಕೂಡ ಒಂದು ನಾ ಕಿವಿಮಾತನ್ನ ಹೇಳಕ್ಕೆ ಬಯಸ್ತೇನೆ ಇವತ್ತಿನ ದಿವಸ. ಇವತ್ತು ಯಾಕಂದ್ರೆ ನಾಲ್ಕು ಮಂದಿ ಹಿರಿಯರು ಅದಾರ, ಹಿರಿಯರ ಎದುರಿಗೆ ಎಲ್ಲರೂ ಕೂಡ್ಕೊಂಡು ಮಾತಾಡ್ಕೊಂಡು ಹೋಗೋದ. ಇಲ್ಲಿ ನಾ adyaksha, ಇವ್ರು upaadhyaksha, ಅವ್ರ ನಿರ್ದೇಶಕರು, ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ. 10 ವರ್ಷ ನಾವು ಹೆಂಗೆ ಆಡಳಿತ ನಡೆಸಿದ್ದೇವೆ ಅಂದ್ರೆ ಇಲ್ಲಿ ಎಲ್ಲರೂ ಅಧ್ಯಕ್ಷರು, ಎಲ್ಲರೂ ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕ ಮಂಡಳಿ ಕೂಡಿ ಒಂದು ಮನ್ಯಾಗ ನಾವು ಯಾವ ರೀತಿ ಮಾಡ್ತಿದ್ದೇವೋ ಆ ರೀತಿಯಾದಂಥ ಒಂದು ಮೀಟಿಂಗ್ನಲ್ಲಿ ಮಾತಾಡ್ಕೊಂಡು ಯಾವ ಕೆಲಸ ಏನಾಗಬೇಕು, ಯಾವ ವಸೂಲಿ ಏನಾಗಬೇಕು ಅನ್ನೋದು ಮಾತಾಡ್ಕೊಂಡು ಡಿಸ್ಕಸ್ ಮಾಡ್ಕೊಂಡೇ ಒಂದು ನಿರ್ಧಾರಕ್ಕೆ ಬರ್ತಿದ್ದೆವು. ಯಾವುದೇ ಭೇದ ಭಾವದಿಂದ ನಾವು ನಡ್ಕೊಂಡು ಬಂದಿದ್ದೀವಿ. ಅದಕ್ಕಾಗಿ ಎಲ್ಲರೂ ಆಮೇಲೆ ನಿರ್ದೇಶಕ ಮಂಡಳಿ ಕೂಡ ಸಮಯ ಪ್ರಜ್ಞೆ ಇರಲಿ. ಯಾಕಂದ್ರೆ ಒಬ್ಬರು ಟೈಮ್ 10:30 ಇರ್ತದೆ, ಎಲ್ಲರೂ ಟೈಮ್ ಸರಿ ಬರೋದು ಮಾಡ್ರಿ. ಯಾಕಂದ್ರೆ ಒಬ್ರು ಬಂದಿರ್ತಾರೆ, ಅವ್ರಿಗೆ ಲೇಟ್ ಆಗೋದು ಮುಂದಿನ ಕೆಲಸಗಳಿಗೆ. ಸಾಧ್ಯ ಆದಷ್ಟು ಎಲ್ಲರೂ ಸಮಯಕ್ಕೆ ಸರಿಯಾಗಿ ಬರಬೇಕು. ಆಮ್ಯಾಗ ನೀವು ಯಾರೇ ನಿರ್ದೇಶಕ ಮಂಡಳಿ, ನಾವು ಅಲ್ಲಿ ಯಾರೇ ಊರಾಗ ಬಂದ್ರೆ ಸೊಸೈಟಿಗೆ ಒಂದು ವಿಸಿಟ್ ಕೊಡ್ರಿ, ಬರ್ರಿ, ಒಂದು ತಾಸು ಕುಂದ್ರಿ, ಏನು ನಡೆದ ಏನಿಲ್ಲ, ಎಲ್ಲ ಸಿಬ್ಬಂದಿಗಳು ತಮ್ಮ ಕೆಲಸ ಮಾಡ್ಲಿಕತ್ತಾರ ಇಲ್ಲೋ, ಸರಿಯಾಗಿ ಕೂತಾರ ಇಲ್ಲೋ. ಯಾರೇ ನೀವು ಕೂತಕ್ಕೆ ಯಾವ್ದಾದ್ರೆ ರೈತರು ಬರ್ತಾರೆ, ಏನೋ ಒಂದು ಸಮಸ್ಯೆ ಹೇಳಿದ್ರೆ ಅಂದ್ರೆ ಅದನ್ನ ಪಾಲಿಸ್ರಿ, ಅದನ್ನ ಕೇಳ್ರಿ, ಅದನ್ನ ಸೆಕ್ರೆಟರಿ ಅವ್ರಿಗೆ ವಿವರಣೆ ಕೊಡ್ರಿ. ಈ ರೀತಿ ಆದ್ರೆ ಅವ್ರು ಹಿಂಗದ ಬೇಡಿಕೆ, ಆ ರೀತಿಯಾದಂಥ ಒಂದು.